ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮಕ್ಕೆ ಎನ್ ಹನುಮಂತ ನಾಯಕರವರನ್ನ ಸಭೆಗೆ ಬರಬಾರದು ಅಂತ ಆಗ್ರಹಿಸಿ ಸುದ್ದಿಗೋಷ್ಠಿ. ಗೌರಿಬಿದನೂರು ತಾಲೂಕು ಆಡಳಿತದ ವತಿಯಿಂದ ವಾಲ್ಮೀಕಿ ಜಯಂತಿ ಆಚರಣೆ ಮಾಡ್ತಾ ಇದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಎನ್ ಹನುಮಂತ ನಾಯಕರವರನ್ನ ಸಭೆಗೆ ಬರಬಾರದು ಅಂತ ತಾಲೂಕು ವಾಲ್ಮೀಕಿ ಯುವ ವೇದಿಕೆಯ ಸಂಘದ ಅಧ್ಯಕ್ಷ ಗಂಗಯ್ಯ ತಿಳಿಸಿದರು. ನಗರದ ತಾಲೂಕು ನಾಯಕ ಸಂಘದ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎನ್ ಹನುಮಂತ ನಾಯಕ್ ಸಾಗನಹಳ್ಳಿಯವರು ನಾಯಕ ಸಮುದಾಯದವರಾಗಿದ್ದು, ಶ್ರೀ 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 ಮಹರ್ಷಿ ವಾಲ್ಮೀಕಿ ಸಹಕಾರ ಸಂಘ ನಿಯಮಿತ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತೇವೆ ಅಂತ ಗೌರಿಬಿದನೂರು ನಾಯಕ ಜನಾಂಗದವರಿಂದ ಸದಸ್ಯತ್ವ ರೂಪದಲ್ಲಿ ಸುಮಾರು ಜನರಿಂದ 1250 ರೂಪಾಯಿಗಳಂತೆ ಸುಮಾರು 6,90,000 ರೂಪಾಯಿಗಳನ್ನು ಜನರಿಂದ ವಸೂಲಿ ಮಾಡಿ 2020ರಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಸಹಕಾರ ಸಂಘ ನಿಯಮಿತ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಕೇವಲ ಕೆಲವೇ ತಿಂಗಳುಗಳ ಕಾಲ ಸೊಸೈಟಿಯ ಕಾರ್ಯಗಳನ್ನು ನಡೆಸಿ ಮತ್ತೆ ಸಂಸ್ಥೆಯ ಬಾಗಿಲನ್ನು ಮುಚ್ಚಿ ನಮ್ಮ ನಾಯಕ ಸಮುದಾಯದ ಬಡವರ ಹಣವನ್ನ ಮೋಸ ಮಾಡಿದ್ದಾರೆ. ಒಂದು ವೇಳೆ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮಕ್ಕೆ ಬರಬೇಕು ಅಂದ್ರೆ ನಮ್ಮ ಸಮುದಾಯದ ಎಲ್ಲರ ಹಣವನ್ನ ವಾಪಸ್ ನೀಡಿ, ಬೇಕಾದ್ರೆ ಕಾರ್ಯಕ್ರಮಕ್ಕೆ ಬರಲಿ, ಇಲ್ದಿದ್ರೆ ನಮ್ಮ ಸಂಘಟನೆಯಿಂದ ಉಗ್ರವಾದ ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಕೆ ಕೊಟ್ಟರು. ಇದೇ ಸಂದರ್ಭದಲ್ಲಿ ತಾಲೂಕು ಯುವ ವೇದಿಕೆ ತಾಲೂಕು ಗೌರವಾಧ್ಯಕ್ಷರಾದ ಗಂಗಾಧರಪ್ಪ, ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್, ಚಿಗಟಗೆರೆ ಶ್ರೀನಿವಾಸ್, ಮುತ್ತುರಾಯಪ್ಪ, ವೆಂಕಟೇಶಪ್ಪ, ಶ್ರೀನಿವಾಸ್, ಸುಬ್ರಾಯಪ್ಪ, ಶ್ರೀನಿವಾಸ್, ಮೂರ್ತಿ, ಅಶ್ವಥಪ್ಪ, ಹನುಮಂತಪ್ಪ ಮುಂತಾದವರು ಉಪಸ್ಥಿತರಿದ್ದರು.
ಇರುವ ನಮ್ಮ ಪತ್ರಕರ್ತರು ಮಿತ್ರರಿಗೆ ನನ್ನ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ನಮ್ಮ ತಾಲೂಕು ನಾಯಕ ಸಂಘ ಸುಮಾರು ವರ್ಷಗಳಿಂದ ನಮ್ಮ ತಾಲೂಕು ನಾಯಕ ಸಂಘ ಅಡಿಯಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ತಾಲೂಕು ನಾಯಕ ಸಂಘದಲ್ಲಿ ನಮಗೆ ಹಿರಿಯರು ದೊಡ್ಡವರು ನಮಗೆ ಮಾರ್ಗದರ್ಶನ ತೋರಿಸೋರು ಆರ್ ಅಶೋಕಣ್ಣ, ಬಾಬಣ್ಣ ಅವ್ರ ನೇತೃತ್ವದಲ್ಲಿ ನಾವು ಅವ್ರು ಹೇಳ್ದಂಗೆ ನಾವು ನಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಈ ದಿನ 2025 10 7ನೇ ತಾರೀಕು ನಾಳೆ ನಡೆಯುವ ನಮ್ಮ ವಾಲ್ಮೀಕಿ ಜಯಂತಿಗೆ ಎಲ್ಲ ಜನ ಬಂದು ನಮ್ಮ ವಾಲ್ಮೀಕಿ ಜಯಂತಿಯನ್ನು ಸ್ವೀಕರಿಸ್ತಾ ಇದ್ದಾರೆ. ಆದರೆ ನಮ್ಮ ತಾಲೂಕಲ್ಲಿ ಮದಕರಿ ನಾಯಕ ಕ್ಷೇಮಾಭಿವೃದ್ಧಿ ಸಂಘ ಅಂತ ನಮ್ಮ ಹನುಮಾನ್ ನಾಯಕ ಅಂತ ಒಬ್ಬರು ಮಾಡಿಕೊಂಡು ಅವರು ನಾವು ಬ್ಯಾಂಕ್ ಮಾಡ್ತೀವಿ, ಬ್ಯಾಂಕ್ ಮಾಡಿ ಹಣವನ್ನು ಕಟ್ಸ್ಕೊತೀನಿ, ನಿಮ್ಮನ್ನು ಉದ್ಧಾರ ಮಾಡ್ತೀನಿ ಅಂದ್ಬಿಟ್ಟು ನಮ್ಮ ಹಳ್ಳಿ ಹಳ್ಳಿಗೆ ಹೋಗಿ ನಮ್ಮ ಜನ ಹತ್ರ ಬ್ಯಾಂಕ್ ಮಾಡೋಕ್ಕೆ ಹೊರಟಿದ್ದಾರೆ. ಬ್ಯಾಂಕ್ ಮಾಡೋದು ಹಳ್ಳಿ ಹಳ್ಳಿಗೆ ಹೋಗಿ ರೆಸಿಪ್ಟ್ ಹಣ ಕಟ್ಸ್ಕೊಂಡು ರೆಸಿಪ್ಟ್ ಕೊಟ್ಬಿಟ್ಟು ಬಂದಿದ್ದಾರೆ. ರೆಸಿಪ್ಟ್ ಕೊಟ್ಬಿಟ್ಟು ಬಂದು ಮತ್ತು ಕೆಲವು ದಿನ ಒಂದು ತಿಂಗಳು 2 ತಿಂಗಳು ಬ್ಯಾಂಕ್ ನಡೆಸಿದ್ದಾರೆ. ಇಲ್ಲ ನಮ್ಮ ವಾಲ್ಮೀಕಿ ಸರ್ಕಲಲ್ಲಿ ಒಂದು ಬ್ಯಾಂಕ್ ಮಾಡಿಕೊಂಡು ಕೆಲವು ದಿನ ನಡೆಸಿದ್ದಾರೆ. ನಡೆಸಿಬಿಟ್ಟು 6 ಲಕ್ಷ ವಸೂಲು ಮಾಡಿದ್ದಾರೆ. ನಮ್ಮವರೆಲ್ಲರೂ ಬಡ ಜನ ಹಳ್ಳಿ ಹಳ್ಳಿ ಹೋಗಿದ್ರೆ ಸೇರ್ದಾರ್ ಕಟ್ರಿ ಅಂದರೆ ಇನ್ನು ಅವ್ರು ಕಟ್ಟಿಸ್ಕೊಂಡಿದ್ದಾರೆ, ಏನೋ ನಂಬಿದ್ದಾರೆ, ಕಟ್ಟಿದ್ದಾರೆ. ಇವತ್ತು ಆ ಹಣ ಎಲ್ಲ ತಿಂದು ನೀರು ಕುಡಿದಿದ್ದಾರೆ, ಮೋಸ ಮಾಡಿದ್ದಾನೆ. ಇವತ್ತು ನಮ್ಮ ಜನ ಹೋಗಿ ನಮ್ಮ ಹಣ ವಾಪಸ್ ಕೊಡು, ಬ್ಯಾಂಕ್ ಮುಚ್ಚಿದೆಯಲ್ಲ, ಆ ಸಾಮಾನಲ್ಲಿ ಎಲ್ಲಿ ಮಾರಿದೀಯಾ, ಏನು ಮಾಡಿದೀಯ, ನಮ್ಗೆ ಲೆಕ್ಕ ಕೊಡು ಅಂದರೆ ತಲೆ ಮರೆಸ್ಕೊಂಡು ಇಲ್ಲಿ ಅಲ್ಲಿ ನನ್ನ ಹತ್ರ ಇಲ್ಲ ಆಗೋಯ್ತು ಅಂತ ಹೇಳೋದು ಸುಳ್ಳು ಹೇಳ್ಕೊಂಡು ಮತ್ತು ಹಂಗೆ ತಲೆ ಮರೆಸ್ಕೊಂಡು ಒಂದು ವರ್ಷದಿಂದ ಹಂಗೆ ಕಾಲ ಕಳ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ.
ಹೇಳ್ಕೊಂಡು ಬಂದು ಬಂದು ಅದು ಮುಚ್ಚೋಗಿದೆ ಅನ್ನೋ ಮಟ್ಟಕ್ಕೆ ಇವಾಗ ಅವಯ್ಯ ನಮ್ಮ ತಾಲೂಕಲ್ಲಿ ಯಾರೂ ಅವ್ರಿಗೂ ಬೆಂಬಲ ಕೊಡಲ್ಲ. ನಮ್ಮ ಆರ್ ಅಶೋಕಣ್ಣನು, ಬಾಬಣ್ಣ ಇವರು ನಾವು ನಮ್ಮ ಜನಕ್ಕೆ ಅಭಿವೃದ್ಧಿ ಮಾಡಬೇಕು ಅಂತ ನಾವು ಹಳ್ಳಿಗೆ ಹೋದ್ರೆ ಏನು ಹೇಳ್ತಾರೆ, ಅಣ್ಣ ನಾವು ಹನುಮಂತ ನಾಯಕಿಗೆ ದುಡ್ಡು ಕಟ್ಟಿದ್ದೀವಿ, ಅವರು ದುಡ್ಡು ಕಟ್ಟಿಸ್ಕೊಂಡು ಹೋಗಿ ನಮಗೆಲ್ಲ ಮೋಸ ಮಾಡಿದ್ದಾರೆ, ಆ ದುಡ್ಡೇ ಬಂದಿಲ್ಲ, ಇನ್ನು ನೀವೇನು ಮಾಡ್ತೀರಿ ಅಂತ ನಮಗೆ ಅವನಿಂದ ನಮ್ಮ ತಾಲೂಕು ನಾಯಕ ಸಂಘಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ. ದಯವಿಟ್ಟು ಅವನು ಹಣವನ್ನು ವಾಪಸ್ ಕೊಡಬೇಕು, ಹನುಮಂತ ನಾಯಕ ಹಣವನ್ನು ವಾಪಸ್ ಕೊಡಬೇಕು. ಆ ವಾಪಸ್ ಕೊಟ್ಟು ನಮ್ಮ ಜೊತೆಯಲ್ಲಿ ನಾಳೆ ಕಾರ್ಯಕ್ರಮಕ್ಕೆ ಬರಬೇಕು. ಇಲ್ಲದ ಪಕ್ಷದಲ್ಲಿ ಕಾರ್ಯಕ್ರಮಕ್ಕೆ ಹಂಗೆ ಬಂದರೆ ನಾವು ಸ್ಟೇಜ್ ಕಾರ್ಯಕ್ರಮ ಬಿಡಲ್ಲ ಅಂದ್ಬಿಟ್ಟು ನಾವು ನಿನ್ನೆ ಹೋಗಿ ನಮ್ಮ ತಾಲೂಕು ದಂಡಾಧಿಕಾರಿ ತಹಸೀಲ್ದಾರ್ಗೂ ಒಂದು ಲೆಟರ್ ಕೊಟ್ಟಿದ್ದೀವಿ. ಮತ್ತು ನಮ್ಮ ಪರಿಶಿಷ್ಟ ಪಂಗಡ ST ಆಫೀಸ್ಗೆ ಹೋಗ್ಬಿಟ್ಟು ಅವರಲ್ಲಿ ಸಾಹೇಬ್ರಿಗೆ ಒಂದು ಲೆಟರ್ ಕೊಟ್ಟಿದ್ದೀವಿ. ದಯವಿಟ್ಟು ನಮ್ಮ ಜನಕ್ಕೆ ಹನುಮಂತ ನಾಯಕ ಮೋಸ ಮಾಡಿದ್ದಾನೆ, ಯಾವುದೋ ಸುಳ್ಳು ಸಂಘ ಅಂತ ಹೇಳ್ಕೊಂಡು ಜನರಿಗೆಲ್ಲ ದುಡ್ಡಿಸ್ಕೊಂಡು ಮೋಸ ಮಾಡಿದ್ದಾನೆ, ಆ ದುಡ್ಡು ವಾಪಸ್ ಬರಬೇಕು. ಅಷ್ಟುವರೆಗೂ ಅವರು ಸ್ಟೇಜ್ ಕಾರ್ಯಕ್ರಮಕ್ಕಾಗಲಿ ಸಭೆಯಲ್ಲಿ ಆಗಲಿ ಅವರು ಬರಬಾರ್ದು ಅಂತ ನಾವು ಅವ್ರಿಗೆ ಒಂದು ಲೆಟರ್ ಕೊಟ್ಟು ನಾವು ಅಕ್ನಾಲಜ್ಮೆಂಟ್ ಇಸ್ಕೊಂಡು ಬಂದಿದ್ದೀವಿ. ಅದೇ ಅಕ್ನಾಲಜ್ಮೆಂಟ್ ಇವಾಗ ನಿಮಗೆ ತೋರಿಸ್ತಾ ಇರೋದು. ಆದರೆ ಇವಾಗ ನಮ್ಮ ತಾಲೂಕಲ್ಲಿ ಎಲ್ಲಿ ಇಲ್ಲ, ಎಲ್ಲೋದ್ರೂ ನಾವು ಕೆಟ್ಟ ಹೆಸರು ಅಂದ್ಬಿಟ್ಟು ಎಲ್ಲೋ ಸೋಲ್ಸೆಟ್ಟೇಳಿಗೆ ಹೋಗಿ ಯಾರೋ ಹೆಣ್ಣು ಮಕ್ಕಳನ್ನ ನಿಲ್ಲಿಸ್ಬಿಟ್ಟು ಒಂದು ಫೋಟೋ ತಗೊಂಡು ಪಾಂಪ್ಲೆಟ್ ಹೊಡಿಸಿ ಫೋಟೋ ತಗೊಂಡು ನಾನು ಬರಬೇಕು ಅಂತ ಅವನ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ. ಆದರೆ ಅವ್ನು ಮಾಡಲಿ ಬರಲಿ ನಮ್ಮವನೇ ಅವನು. ಆದರೂ 6 ಲಕ್ಷ ತಿಂದಾಕಿದ್ದಾನೆ ನಮ್ಮವ್ರದ್ದು. ಆ 6 ಲಕ್ಷದ್ದು ನಮ್ಮ ಹತ್ರ ಫುಲ್ ರೆಕಾರ್ಡ್ ಎಲ್ಲ ಇದೆ, ಎವಿಡೆನ್ಸ್ ಎಲ್ಲ ಇದೆ, ಡಾಕ್ಯುಮೆಂಟ್ ಇಟ್ಕೊಂಡೆ ನಾವು ಮಾತಾಡ್ತಾ ಇದ್ದೀವಿ ಮೀಡಿಯಾ ಮುಂದೆ. ಅವನು ದಯವಿಟ್ಟು ನಮ್ಮ ಜನಕ್ಕೆ ಮೋಸ ಆಗಿರೋ ದುಡ್ಡು ವಾಪಸ್ ಕೊಡಬೇಕು. ಅವನು ನಮ್ಮ ಕಾರ್ಯಕ್ರಮಕ್ಕೆ ಏನೇ ಆಗಲಿ, ವಾಲ್ಮೀಕಿ ಜಯಂತಿ ಆಗಲಿ ಇನ್ನೊಂದಾಗಲಿ, ಅವಾಗ ಕಾರ್ಯಕ್ರಮಕ್ಕೆ ಬರಬೇಕು. ಅಷ್ಟುವರೆಗೂ ಬರಬಾರ್ದು ಅಂತ ನಮ್ಮದು ಕಂಡು ಖುದ್ದಾಗಿ ನಾವು ಹೇಳ್ತಾ ಇದ್ದೀವಿ. ದಯವಿಟ್ಟು ಅವ್ರು ಯಾವ ಕಾರಣಕ್ಕೂ ಇಲ್ಲಿ ಕಾರ್ಯಕ್ರಮಕ್ಕೆ ನಾಳೆ ಬರ್ಕೂಡ್ದು. ಯಾಕಂದರೆ ನಮ್ಮ ಜನಕ್ಕೆ ಮೋಸ ಮಾಡಿದ್ದಾನೆ, ಮೋಸ.